ಮಾಡ್ಕೊಳ್ಳಿ ದಯವಿಟ್ಟು. ಸ್ವಲ್ಪ ಅಲ್ಪ ಸ್ವಲ್ಪ ಆಗಿದೆ. ನಮ್ಮ ಹಿಂದ್ಗಡೆ ಇದ್ದವರು ಅವರು ಶಾಸಕರಾಗಿ ಕೊಟ್ಟಿರೋದು, ರಾಜಕೀಯ ಜೀವನದಲ್ಲಿ ಕೊಟ್ಟಿರೋರ್ನೆಲ್ಲ ಕರೆದೊಂದು ಸಭೆ ಮಾಡಿದ್ದೀವಿ. ಅಷ್ಟು ಬಿಟ್ಟರೆ ಇದಕ್ಕೆ ಬೇರೆ ಅನ್ಯತಾ ಏನೇನೋ ಇದು ಮಾಡೋದು ಬೇಡ. ಅಲ್ಪ ಸ್ವಲ್ಪ ತಪ್ಪುಗಳಾಗಿರೋದು ಸಹಜ. ಇದಕ್ಕೆ ನಾನು ಕೂಡ ಅವ್ರನ್ನ ಸರಿ ಮಾಡ್ಕೊಳ್ಳೋ ಅಂತ ಹೇಳಿರೋದು ನಿಜ. ರಾಜಣ್ಣ ಅವ್ರಿಗೂ ನೀವೇನೋ ಇದ್ರೆ ತಪ್ಪು ಸರ್ ರಾಜ ಸರಿ ಮಾಡ್ಕೊಳ್ಳೋ ಅಂತ ಹೇಳಿರೋದು ನಾನು ನಿಜ. ಇದು ಸರಿ ಹೋಗ್ತದೆ, ಸುಧಾಕರ್ ಅವರು ಸರಿ ಮಾಡ್ತಾರೆ. ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತೀವಿ, ಶಿಸ್ತಿನ ಸಿಪಾಯಿಗಳಲ್ಲಿ ಇರ್ತೀವಿ. ಇದಕ್ಕೆ ಅನುಕೂಲ ಬೇರೆ ಅನ್ಯತಾ ಏನೂ ಭಾವಿಸ್ಬೇಡಿ.
ನಾನು ಅದೇ ನಾನು ಅದೇ ನಿಮ್ಗೆ ಅದೇ ನಾನು ನಿಮ್ಗೆ ಹೇಳಿದ್ದು, ಹೇಳಪ್ಪ ನೀವು ನಮ್ಮ ಪಕ್ಷದ ನಮ್ಮ ಅಭಿಮಾನಿಗಳ ಮುಖಂಡರಿಗೆ ವಿಷಯ ಮುಟ್ಟಿಸ್ಬೇಕನ್ನೋದು ಮೂಲ ಉದ್ದೇಶ.
ಇದುವರೆಗೂ ಏನು ಈ ಪತ್ರಿಕಾಗೋಷ್ಠಿ.
ಅಲ್ಲಿ ಕೆಲವರು ಅವರ ಅನಿಸಿಕೆಗಳು, ಅವರ ನೋವುಗಳು, ಅವರು ನಾವು ಏನು ಮುಂದೆ ನಾವೆಲ್ಲ ನೀವೆಲ್ಲ ಬಂದ್ರಿ ಕರ್ಕೊಂಬಂದ್ರಿ, ಆ ಅಭ್ಯರ್ಥಿಗಳೆಲ್ಲ ಕ್ಷೇತ್ರ ನಾವೆಲ್ಲ ಕಾಯವಾಚ ಸಹ ನಿಮ್ಗೆ ಗೊತ್ತಿದೆ, ಎಲ್ಲ ಓಡಾಡಿ ನಮ್ಮ ಕ್ಷೇತ್ರದ ಜನತೆ ಅವರು ಕೂಡ ಎಲ್ಲ ಶ್ರಮಪಟ್ಟು ಒಂದು ಹದಿನಾಲ್ಕು ಹದಿನೈದು ಸಾವಿರ ಓಟ್ ಬಿತ್ತು ಬಿಜೆಪಿಗೆ. ಅದು ಹಿಂದೆ ಎಷ್ಟು ನಿಮಗೂ ಎಲ್ಲ ಗೊತ್ತಿದೆ. ಅದಾದ ನಂತರ ಸ್ವಲ್ಪ ಎಲ್ಲೋ ಅದೇ ಅದಕ್ಕೋಸ್ಕರ ಇವತ್ತು ನಮ್ಮಲ್ಲಿ ಈ ರೀತಿ ನಮಗೆ ಎನ್ ಡಿ ಎ ಆದಮೇಲೆ ಎನ್ ಡಿ ಎ ನಿಮ್ಗೆ ಏನು ಗೊತ್ತಿದೆ, ಎನ್ ಡಿ ಎ ಅಲ್ಲಿ ನಾವು ಯಾವ ರೀತಿ ನಿಮಗೂ ಗೊತ್ತಿದೆ, ಅದು ನಾನು ವೈಯಕ್ತಿಕ ಯಾರು ಟೀಕೆ ಮಾಡೋಕ್ಕಿಲ್ಲ. ಆ ಎನ್ ಡಿ ಎ ಆದಮೇಲೆ ಎಲ್ಲೋ ಒಂದು ಕಡೆ ನಮಗೆ ಮನಸ್ಸಿಗೆ ಅಸಮಾಧಾನ ಆಗಿದೆ ಅಂತೇಳಿ ಎಲ್ಲವೂ ಹೇಳ್ದೆ. ಅದು ಏನು ಅಸಮಾಧಾನ ಪಡೋದು ಬೇಡಪ್ಪ, ನಮ್ಮ ಡಾಕ್ಟರ್ ಸುಧಾಕರ್ ಭೇಟಿ ಮಾಡಿದ್ವಿ, ಅವ್ರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದೆ ನಿಮ್ಮೆಲ್ಲ ರೀತಿಯಲ್ಲೂ ಅವ್ರನ್ನೂ ಎಲ್ಲ ನಮ್ಮಲ್ಲಿ ಯಾವುದೇ ಇದಿಲ್ಲ, ನಾವೆಲ್ಲ ಒಟ್ಟಾಗಿ ಸೇರಿ ಪಕ್ಷ ಕಟ್ಟೋಣ. ನಾನು ನಿಮ್ಗೆ ಏನು ಸ್ಥಾನಮಾನ ಕೊಡಬೇಕು, ಏನು ಗೌರವ ಕೊಡಬೇಕು, ಘನತೆ ಮಾಡಬೇಕು, ಅಥವಾ ನಿಮ್ಮ ಅಭಿಮಾನಿಗಳನ್ನು ನಿಮ್ಮ ಕಾರ್ಯಕರ್ತನ ಯಾವ ಉಳಿಸ್ಬೇಕೆಲ್ಲ ಮಾಡ್ತೀವಿ ಅಂತ ಹೇಳಿದ್ದು. ಆ ವಿಚಾರವನ್ನ ನಮ್ಮ ಪ್ರತಿಯೊಂದು ಗ್ರಾಮ ಪಂಚಾಯತ್ ಮುಖಂಡರು ತಿಳಿಸ್ಬೇಕಂತ ಕರೆದಿದ್ದು ಮೀಟಿಂಗ್.
ರಾಮಚಂದ್ರೇಗೌಡರನ್ನ ಅವರಲ್ಲಿ ಯಾಕೆಂದ್ರೆ ಈ ಪಕ್ಷದಲ್ಲಿ ತಾಲೂಕು ಜವಾಬ್ದಾರಿ ಇರುವಂಥವ್ರು ಇದ್ದಾರೆ, ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರಿದ್ದಾರೆ, ಅವ್ರನ್ನೂ ಕರಿಬೋದಾಗಿತ್ತಲ್ಲ.
ಈಗ ನಾವು ಯಾರ ಮೇಲೆ ಹೋಗಿ ಎನ್ ಡಿ ಎ ಅಲ್ಲ ಅವ್ರು ಕರಿಬೇಕಾದ್ರೆ ನಾವು ಕಾದು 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 ಎನ್ ಡಿ ಎ ಆದಮೇಲೆ ಅದೇ ಪದಾಧಿಕಾರಿ ನೋಡ್ರಿ, ಎನ್ ಇನ್ಮೇಲೆ ನನ್ನ ಎನ್ ಡಿ ಎ ಸಭೆಗೆ ಕರಿಬೇಡ್ರಿ, ಬಿಜೆಪಿ ಪಕ್ಷಕ್ಕೆ ಬರುತ್ತೆ ಹೇಳ್ದೆ. ಯಾಕಂತ ಬಂದು ನನ್ನ ಮಾತಾಡೋದು ಸೊಲ್ಯೂಷನ್ ಹುಡುಕ್ಬೋದಾಗಿತ್ತಲ್ಲ. ಇದುವರೆಗೂ ಈವನ್ ಟಿಲ್ ಟುಡೇ ಇವತ್ತು ಬೆಳಗ್ಗೆಯಿಂದ ನಿನ್ನೆಯಿಂದ ಐವತ್ತು ಜನ ಫೋನ್ ಮಾಡಿದ್ರು ನಮ್ಮ ಅಣ್ಣ, ನನಗೆ ಅವ್ರು ಫೋನ್ ಮಾಡಿದ್ರು, ಪದಾಧಿಕಾರಿಗಳು ಫೋನ್ ಮಾಡಿದ್ರು, ಯಾಕಪ್ಪ ಹಂಗೆ ಮಾಡಿದ್ರು. ನಾ ಇಷ್ಟಿಂದ ಯಾಕೆ ಜ್ಞಾಪಕ ಇರಲಿ ಇವರೆಲ್ಲರೂ?
ಹ್ಮ್
ಯಾರು ಯಾರು ಪ್ರಾಬ್ಲಮ್ ಸಾಲ್ಬೇಕು, ಮನೆ ಯಜಮಾನ್ ಮಾಡಬೇಕು.
ಹೌದು.
ನಾನು ಮಾಜಿ ಶಾಸಕನು, ಬಟ್ ಕೀ ನಿಮ್ ಕೈ ಕೊಟ್ಟಿದ್ದೀವಿ, ಕಬ್ಬಿನಪೇಟೆ ಕೀ ನಿಮ್ಮ ಹತ್ರ ಐತೆ, ನೀವು have to solve the problem.
ಹ್ಮ್ ಹ್ಮ್
ಎಷ್ಟು ಅದೇ ನಾನು ಕರ್ಕೊಂಡು ಮರ್ತ್ಬಿಟ್ಟವ್ರೆ.
ಹ್ಮ್
ಇಂಥವರು ಹತ್ತಾರು ಜನ ಹೋಗಿ ನೋಡ್ರಿ, ಅಣ್ಣವ್ರು ಬರ್ತಾರೆ, ನೀವೇ ನೀವು ಕೂತ್ಕೊಂಡು ಮಾತಾಡಿ ಸಾಲ್ವ್ ಮಾಡಿ, ಹಾ ನಾಳೆ ಹೋಗ್ತೀನಿ, ನಾಳೆದ್ದು ಹೋಗ್ತೀನಿ. ಇವಾಗ ಅದಕ್ಕೊಂದು ಒಬ್ಬ ಪ್ರಧಾನ ಕಾರ್ಯದರ್ಶಿ ಹೇಳಿದ್ರೆ ಒಂದು ವಾಟ್ಸಪ್ಪಲ್ಲಿ ಹಾಕೋಣ, ರಾಜಣ್ಣವರು ಮಾತಿಗೆ ಮುಂಚೆ ಅವ್ರಿಗೆ ಫೋಟೋ ಹಾಕ್ಬೇಕು, ಇವೆಲ್ಲ ಹೇಳಿದ್ರೆ ನಮ್ಮ ಇನ್ನೂ ವೀಕ್ನೆಸ್ ಆಗ್ತದೆ, ಹೇಳ್ಬಾರ್ದು.
ಅದು ಬೇಡ ಅದೆಲ್ಲ.
ಅಂಥವೆಲ್ಲ ಇವ್ರು ಗಮನ ತಂದಾಗ they never bother to solve the problem.
hmm
ನಾನು ಎಕ್ಸ್ ಎಮ್ ಎಲ್ ಆಗಿ ಮೂವತ್ತೈದು ವರ್ಷ ಜನತಾ ದುಡ್ದುಬಿಟ್ಟು ಏನೋ ಕೊಟ್ಟಿದ್ವಿ ಮಾಡಿ ಅಂತ ಹೇಳಿದ್ರೆ ಇವರು ಅವ್ನು ಯಾವ ಕೆಲ್ಸಕ್ಕೆ ಬರ್ತಾನೆ ಮಾತ್ರ ಅವ್ನ ಮಾತು ಕೇಳ್ಕೊಂಡು ನಾನು ಮಾತಾಡ್ತೀನಿ ಅಂತ ಅಲ್ಲಿಗೆ ಬಿಟ್ಬಿಡೋದು. ನಾಳೆ ಮಾತಾಡ್ತೀನಿ, ನಾಳೆ ಮಾತಾಡ್ತೀನಿ, ಅವಾಗ ನನಗೆ ತಾತ್ಸಾರ ಆಗಲ್ವಾ?
ಅದೇ ಆಗಿರೋದು, ಇನ್ನೇನಿಲ್ಲ. ಅಂದ್ರೆ ಸುಧಾಕರ್ ಹತ್ರಕ್ಕೆ ಹೋಗಿ ನಮ್ಮ ಎರಡು ವರ್ಷ ಆದ್ಮೇಲೆ ಗಮನ ಕೊಟ್ಟಾಗ ಆ ವಿಚಾರ ಬರೀ ಹತ್ತು ಹದಿನೈದು ಜನ ಹೋಗಿ ಗೊತ್ತಾಗೋದು ಬೇಡ. ನಮ್ಮ ಅಭಿಮಾನಿಗಳು ನಮ್ಮ ಬಿಜೆಪಿಗೆ ಬಂದ ನಮ್ಮ ಜೊತೆ ಬಂದ ಎಲ್ಲರಿಗೂ ಹೋಗುತ್ತೆ. ಒಂದು ಪ ಗ್ರಾಮ ಪಂಚಾಯತಿಗೆ ನಾಲ್ಕರಿಂದ ಐದು ಜನ ಮುಖಂಡರು ಯಾರಿದ್ರೆ ಅವ್ರು ಕರೆದು ವಿಚಾರವನ್ನು ಮುಟ್ಟಿಸಿದ್ದೀವಿ. ಈಗ ನಾವು ಸುಧಾಕರ್ ಅವ್ರು ಆಯ್ತು ಕರ್ಸಿ ಮಾತಾಡ್ತೀವಿ, ನೀವು ಯಾರು ಎದೆಗುಂದೋದು ಬೇಕಾಗಿಲ್ಲ, ಪಕ್ಷವನ್ನು ಸಮೃದ್ಧ ಕಟ್ಟೋಣ, ನಾನು ನಿಮ್ಮ ಜೊತೆ ಇರ್ತೀನಿ, ಎಲ್ಲಾ ರೀತಿಯಲ್ಲೂ ಸಹಕರಿಸ್ತೀನಿ ಅಂತ ಹೇಳಿದ ಮೇಲೆ ಮುಂದೆ ಪದಾಧಿಕಾರಿಗಳ ಸಂದರ್ಭದಲ್ಲೂ ನಿಮ್ಮನ್ನ ಎಲ್ಲ ನಿಮ್ಮ ಕಾರ್ಯಕರ್ತರು ನಿಮ್ಮ ಮುಖಂಡರು ಯಾರು ಸಕ್ರಿಯ ಅವ್ರನ್ನೆಲ್ಲ ಗುರುತಿಸೋಣ, ಅದಕ್ಕೆ ನಾನೆಲ್ಲ ಜವಾಬ್ದಾರಿ ಅಂತ ಹೇಳಿದ ಮೇಲೆ ಆ ವಿಚಾರವನ್ನ ನಮ್ಮ ಮೂವತ್ನಾಲ್ಕು ಗ್ರಾಮ ಪಂಚಾಯತ್ಗಳ ಮುಖಂಡರು ಕರೆದು ಕೊಡಕ ವಿಚಾರ ತಿಳಿಸಾಕ ನಾವು ಸಭೆ ಕರೆದು ಅದು ಗುಂಪುಗಾರಿಕೆಲ್ಲ, ಬಂಡಾಯ ಸಭೆನೂ ಅಲ್ಲ ಗೊತ್ತಾ? ಅದು ಹೇಳ್ತೀನಿ. ಎಂ ಪಿ ಚುನಾವಣೆ ಇತ್ತಲ್ಲ, ಎಂ ಎಲ್ ಎ ಚುನಾವಣೆ, ಅವರು ಕಾಂಗ್ರೆಸ್ಗೆ ಹೋಗ್ತಾರೆ ಅಂತೇಳಿ ಬಂದಾಗ ನಮ್ಮ ವರಿಷ್ಠರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ರಾಜಣ್ಣ ಬಚ್ಚೇಗೌಡ ಹೋಗಿ ಸ್ವಲ್ಪ ಮಾತಾಡೋ ಹೋಗೋದು ಬೇಡ ಅಂತ ಹೇಳಿದಾಗ ಅವರ ಸಂಧಾನಕಾರನಾಗಿ ಆ ಫೋಟೋ ಬಂದಿರ್ಬೇಕು.
ಕನ್ವಿನ್ಸ್ ಮಾಡಿ
ನಾನು ಬಚ್ಚೇಗೌಡ ಕೂತು
ಗೊತ್ತಾಯ್ತು ಗೊತ್ತಾಯ್ತು.
ರೀಸೆಂಟ್ ಆಗಿರುತ್ತೆ.
ರೀಸೆಂಟ್ ಆಗಿ ಹಾಕಿದ್ದಾರೆ.
ಅಲ್ಲ, ರೀಸೆಂಟ್
ಬಂದಿತ್ತ
ಹಾಕಿರ್ಬೋದು.
ಆಗಿರುತ್ತೆ.
ನೋಡಿದೆ.
ಅದು ಅದು ಡಾಕ್ಟರ್ ಡಾಕ್ಟರ್
ರೀಸೆಂಟ್ ಹಾಕೋದು ಈಗ ಹಳೇದು ಹೊಸದಾಗಿರೋದು ಇದು ನೋಡಿ.
ಡಾಕ್ಟರ್ ಕಲಾಕಾರರಲ್ಲ
ರೀಸೆಂಟ್.
ಇಲ್ಲ, ಲಾಸ್ಟ್ ಒಂದೇ ಒಂದು.
ನಿನ್ನ ಅಭಿಮಾನ ಪದಾಧಿಕಾರಿ ಮಾಡಿದಾಗ ನಾವು ಕೊಟ್ಟ ಲಿಸ್ಟ್ ಮಾಡಲಿಲ್ಲ ಮಾಡಲಿಲ್ಲ ಕಾರಣ ಹಲವಾರು ಹೇಳಿದ್ರು. ಇವತ್ತು ಆಗ್ಲೇ ನಾನು ಹೇಳ್ದಾಗಲ್ಲ, ನಾನು ಒಬ್ಬರ ಪದಾಧಿಕಾರಿ, ನಾನು ನನ್ನ ಕೈಗಳಿರೋ ನಾನು ಗೊಂಬೆ ಆಗಿರ್ಬೇಕು, ನನ್ನ ಕೈಗಳಿರೋನು ನನ್ನ ಗೊಂಬೆ, ನನ್ನ ಪ್ರಶ್ನೆ ಕೇಳಬಾರ್ದು. ಅದಕ್ಕೆ ನಾವೆಲ್ಲ ಮಾತಾಡಿದಾಗ ಸೊ ಅದು ಅಲ್ಲಿಂದ ಬಂದಿಲ್ಲ ಅಂದ್ರು. ಆಗಿನ ಜಿಲ್ಲಾಧ್ಯಕ್ಷ ಮೇಲೆ ನಮ್ಗೆ ಜಗಳನೇ ಆಯ್ತು. ಇಲ್ಲಿನ ಅವತ್ತು ಇವತ್ತೇನು ಇವ್ರು ಮಂಡಲ ಅಧ್ಯಕ್ಷ ಆಗಿದ್ರು, ನನಗೆ ಇಲ್ಲೇನು ಬೇಡಣ್ಣ ಏನೋ ಮಾಡಿ ನಾನು ಜಿಲ್ಲೆಯಲ್ಲಿ ಪ್ರಧಾನ ಹೇಳಿದ ಮಾತು ನನ್ನ ಕಿವಿಯಲ್ಲಿದೆ. ನಾನು ಯಾರತ್ರ ಆರ್ಗ್ಯುಮೆಂಟ್ ಮಾಡಕ್ ಹೋಗ್ಲಿಲ್ಲ, ನಾನು ಯಾರಿಗೂ ಕೆಟ್ಟದ್ದು ಬಯಸಲಿಲ್ಲ, ನಾನು ಯಾರಿಗೂ ನೆಗೆಟಿವ್ ಮಾತಾಡಿಲ್ಲ. ಆದರೆ ಅವ್ರಿಗೆ ಅಧಿಕಾರ ಸಿಕ್ಕಿದ ಮೇಲೆ ಎಲ್ಲರನ್ನೂ ಕೇವಲವಾಗಿ ಮಾತಾಡೋ ರೀತಿಗೆ ಹೋದ್ರು. ರಾಮಲಿಂಗಪ್ಪ ನನಗೆ ಹಲವಾರು ಸಲ ಹೋದಾಗ ನಾನು ಬೇಸತ್ತು ಬೇಸತ್ತು ಆಯ್ತಪ್ಪ, ನೀನು ಇವ ನೀನು ಜಿಲ್ಲಾಧ್ಯಕ್ಷ ಏನು ಆದೇಶ ಅದು ಎಲ್ಲ ಫೈನಲ್, ಅವನ ಮೇಲೆ ದೂರ ಎತ್ಕೊಂಡು ನಾವು ಹೈಕಮಾಂಡ್ಗೆ ಹೋಗ್ಬೇಕು, ರಾಜ್ಯಾಧ್ಯಕ್ಷಕ್ಕೆ ಹೋಗ್ಬೇಕು, ಏನಾಗ್ತದೆ ಗೊಂದಲ. ನಾನು ನನ್ನೆಲ್ಲ ಮನೆ ಬಿಜೆಪಿಗೆ ಬಂದಿರೋದು, ಅದು ನನ್ನ ಶಕ್ತಿ ಉಳಿಸ್ಕೋಬೇಕು, ಇಲ್ಲ ಅಂತಿಲ್ಲ. ಆದ್ರೆ ಅವರು ಆಗ್ಲೇ ಹೇಳ್ದಿಲ್ಲ, ನಾನು ಒಬ್ಬ ಮಾಜಿ ಶಾಸಕ ಬಂದಾಗ ಅವ್ರ ವಿಶ್ವಾಸ ಮಾಡ್ಬೇಕನ್ನೋದು ಜವಾಬ್ದಾರಿ ಅವ್ರಿಗಿರ್ಬೇಕು ಸರ್. ನಾನು ಕೊಟ್ಟಿದ್ದ ಲಿಸ್ಟ್ ಮಾಡಿಲ್ಲ, ಅದಕ್ಕೇನೋ ಕತ್ಗಳಿದ್ರು ಜಿಲ್ಲಾಧ್ಯಕ್ಷರು, ಏನ್ ಮಾಡ್ತೀರಾ ಅವರು? ನಾವು ಹುಟ್ಟುತ್ತಾ ನಾವು ಮೂರ ನಲವತ್ತೈದು ವರ್ಷದಿಂದ ನಾನು ಬಿಜೆಪಿ ಸಕ್ರಿಯ, ಓ ಅದೇನಂತಾರೆ ಸ್ವಾಮಿ ನೀವು ಸಂಘ ಸಂಘ ಪರಿವಾರದಿಂದ ಬಂದಿರೋದು ಮಾತಾಡಿದ್ರು, ಏನ್ ಮಾಡ್ತೀಯಾ? ಏನ್ ಅಧ್ಯಕ್ಷ ಹಿಂಗಾಗಿದೆ. ಆಯ್ತು, ನಂದು ಲೋಪದೋಷಗಳಿದಾವಿಲ್ಲ ಅಂತ ಹೇಳಲ್ಲ. ಆ ಲೋಪದೋಷ ಸರಿಪಡಿಸ್ಕೊಂಡು ಈ ಭಾರತೀಯ ಜನತಾ ಪಕ್ಷವನ್ನ ಶಿಡ್ಲಘಟ್ಟದ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಮುಖಂಡರು, ನಮ್ಮೆಲ್ಲರ ಏನು ಕಟ್ಟಾಳುಗಳು ಶಕ್ತಿಯುತವಾಗಿ ಇರಬೇಕಾದ್ರೆ ಅವರು ಕೂಡ ನೀವು ಹೇಳೋದಿಲ್ಲ ಗಮನ ಹರಿಸ್ಬೇಕು. ಆ ಗಮನ ಪಕ್ಷದ ಆದೇಶಕ್ಕೆ ನಾವು ತಲುಪಾಗ್ತೀವಿ. ಇದೇ ಹಿಂದೆ ಇವತ್ತು ಇನ್ನೊಂದು ಭಯ ಅಂತ ಹೇಳ್ತೀನಿ ಸರ್, ಇದೇ ಕ್ರಾಸ್ ಓಟದ ನಾನು ಸಿಟ್ಟಿಂಗ್ ಎಮ್ ಎಲ್ ಇದ್ದಾಗ ಬಹಳಷ್ಟು ಜನ ಅವತ್ತೇನು ಎಂಟು ಜನ ನಮ್ಮ ಜೊತೆಗಿದ್ದವರು ರಾತ್ರಿ ಹನ್ನೆರಡು ಗಂಟೆ ನಮ್ಮ ಜೊತೆ ಬೆಳಗ್ಗೆ ಓಟ್ ಕ್ರಾಸಿಂಗ್ ಮಾಡಿದ್ರು. ನನಗೆ ಕೈ ಹಿಡ್ದು ಕೇಳ್ಕೊಂಡ್ರು, ನೆಕ್ಸ್ಟ್ ಟಿಕೆಟ್ ಅದು ಇದೆಲ್ಲ ಅಂದ್ರು. ಒಂದೇ ಮಾತಾಡಿದೆ, ನಾನು ಕುಮಾರಣ್ಣ ನಾಯಕತ್ವದಲ್ಲಿ ನಾನೆಲ್ಲೂ ಬರೋದಂತ ಹೇಳ್ಬೋದು. ಇವತ್ತು ಅದನ್ನ ಎತ್ತಾಕ್ತಾರೆ. I very proud. ನನಗೆ ಟಿಕೆಟ್ ಕೊಡ್ಲಿಲ್ಲ ಅವರು, ನಾನು ಹೋದೆ, ನಾನು ರಾಜಕೀಯ ಏನೋ that is secondary. ಪಕ್ಷ ನಿಷ್ಠೆ, ನಾಯಕತ್ವ ನಿಷ್ಠೆಗೆ ನಾವು ಭದ್ರಾಗಿರ್ತೀವಿ ಸರ್, ಅದ್ರಲ್ಲಿ ಎರಡನೇ ಮಾತಿಲ್ಲ.
ಪಕ್ಷದ ಒಳಗಿರೋ ಸಮಸ್ಯೆನ ಬೇರೆ.
ನಮ್ಮ ಪಕ್ಷ ನಮ್ಮ ಸಮಸ್ಯೆನೇ ಇಲ್ಲ, ನಾವು ಭಾರತೀಯ ಜನತಾ ಪಕ್ಷನೇ. ಯಾರು ಯಾರು ಜವಾಬ್ದಾರಿ ಕಟ್ಕೊಂಡಿದಾರೋ, ಮನೆ ಯಜಮಾನ್ತನ ಯಾರು ಕಟ್ಕೊಂಡಿದಾರೋ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅವ್ರು ಮಾತಾಡ್ಬೇಕು.
ಹ್ಮ್.
ಕರೆ ಯಾರೇ ಕರೆದ್ರೆ I ready to accept, ಹೋಗ್ತೀನಿ. ಮತ್ತೆ ಯಾರಾದ್ರೂ ವ್ಯವಸ್ಥೆ ಅದೇ ನಾನು ಮೂರು ತಿಂಗಳಿಂದ ಸುಧಾಕರ್ ಮನೆಗೆ ಹೋಗಿದ್ದಕ್ಕೋಸ್ಕರ, ಮೊನ್ನೆ ಮದುವೆ ಸೀತೆ ಕರೆದಿದ್ದಕ್ಕೋಸ್ಕರ ಮೊನ್ನೆ ಹೋದೆ, ಅದು ಇನ್ನೂ ಹೀಗೆ ಇರ್ತಾ ಇದ್ದೆ. ಲೋಕಸಭಾ ಚುನಾವಣೆ ಎನ್ ಡಿ ಎ ಆದ್ಮೇಲೆ ನಮ್ಮ ಇಲ್ಲೇನು ಅಭ್ಯರ್ಥಿಗಳಾಗಿದ್ರು, ಪಕ್ಷದ ಪದಾಧಿಕಾರಿಗಳಿದ್ರು, ಅವರು ಎನ್ ಡಿ ಎದಲ್ಲಿ ಹೆಚ್ಚು ಅವ್ರಿಗೆ ಒತ್ತು ಕೊಟ್ಟರೆ ಹೊರತು ನಮಗೆ ಕೊಡಲಿಲ್ಲ ಕೊಡಲ್ಲ. ಆಮೇಲೆ ನಾನೊಬ್ಬ ಮಾಜಿ ಶಾಸಕನಾಗಿ ನಾನು ಪದೇ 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 ನಾನು ಹೇಳೋಕ್ಕೆ ನಾನು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ ನಾವು ಯಾರು ನೀನು ಅಷ್ಟೇ, ನಾವು ಯಾರು ಸಹಿಸೋದಿಲ್ಲ. ಅಲ್ಲಿ ಎಲ್ಲೋ ಒಂದು ಕಡೆ ಸ್ವಾಭಿಮಾನಕ್ಕೆ ಒಂದು ಚ್ಯುತಿ ಬಂದಾಗ ಅವರು ಕೂಡ ಆ ವಿಚಾರವನ್ನ ಏನು ಗ್ರಾಮ ಪಂಚಾಯತಿ ನಾಲ್ಕು ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು, ನಗರಸಭಾ ಚುನಾವಣೆಯಲ್ಲಿ ಇರ್ಬೋದು, ಅಥವಾ ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, ಅಥವಾ ಕೋಆಪರೇಟಿವ್, ನನ್ನ ಯಾ ನಮ್ಮ ಪಕ್ಷದ ಮುಖಂಡರು ನನ್ನ ಯಾವುದೇ ರೀತಿಯಲ್ಲಿ ಸಂಪರ್ಕ ಮಾಡಲಿಲ್ಲ, ಯಾವುದೇ ರೀತಿಯಲ್ಲಿ ಅಭ್ಯರ್ಥಿಗಳು ಮಾಡ್ಬೇಕಂತ ಹೇಳಿಲ್ಲ. ಅವರೇ ತೀರ್ಮಾನ ತಗೊಂಡು ಬೆರಳೆಣಿಕೆಯಷ್ಟು ಜನ ತೀರ್ಮಾನ ತಗೊಂಡು ನನ್ನ ಪ್ರಚಾರಕ್ಕೆ ಕರೆದ್ರು, ನನ್ನ ಬನ್ನಿ ಅಂದ್ರು. ಆಗ ನಾನು ಇಲ್ಲ ನೀವು ಮಾಡಿ ಅಂತೇಳಿ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡದೇ ಇಲ್ಲ, ನೀವು ಮಾಡಿ ಅಂತೇಳಿ ಅವ್ರಿಗೆ ಬಿಟ್ಬಿಟ್ಟೆ. ಆಗಲೇ ನನ್ನ ಮೇಲೆ ನಮ್ಮ ವರಿಷ್ಠರಿಗೆ ಅವರು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇಲ್ಲ, ಬರಲಿಲ್ಲ, ಇನ್ನೊಂದು ಮತ್ತಂತೇಳಿ ನನ್ನ ಮೇಲೆ ವರಿಷ್ಠ ದೂರು ಕೊಟ್ಟಿದ್ದಾರೆ. ಅವೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಮೊನ್ನೆ ನಮ್ಮ ನಾಯಕರಾದ ಡಾಕ್ಟರ್ ಕೆ ಸುಧಾಕರ್ ಹೋಗಿ ಎಲ್ಲ ವರದಿ ಕೊಟ್ಟು ಬಂದಿದ್ದೀವಿ ಸರ್. ಅಲ್ವಾ ಸರ್?
ಕಡೆಗಣಿಸಿದ್ರೆ ತೊಡಗಿಸ್ಕೊಂಡೆ ಅಲ್ಲಿ, ಇಲ್ಲಾಂದ್ರೆ ನೀವು ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದೀರಿ.
ಹೌದು, ಅವ್ರ ವೈಯಕ್ತಿಕ ಕಾರ್ಯಕ್ರಮ ಏನೇ ಕರೆದು ಪ್ರತಿಯೊಂದು ಅಟೆಂಡ್ ಮಾಡ್ತಾ ಇದ್ದೀನಿ. ರಾಜಕಾರಣವಾಗಿ ಪಕ್ಷದ ಸಂಘಟನೆಯಲ್ಲಿ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರನ್ನು ನಾನು ಗೌರವಿಸಿದಾಗ ನಾನು ನನಗೂ ಕೂಡ ಅದು ಯಾವ ರೀತಿ ಅಂತ ಅದೇ ಪದೇ ಪದೇ ಎನ್ ಡಿ ಎ ಎನ್ D ಅಂತ ಹೇಳಿದಲ್ಲ, ಆ ಒಂದು ವಿಚಾರದಲ್ಲಿ ಅವರು ಎಲ್ಲೋ ಕಡೆ ನಮ್ಮ ರಾಜಣ್ಣವ್ರಿಗಿಂತ ವಿಶೇಷವಾಗಿ ನಮ್ಗೆ ಎನ್ ಡಿ ಎ ಶಕ್ತಿ ಅಂತ ಹೇಳಿ ಅವರು ವರ್ತನೆ ಮಾಡಿದ್ದಾರೆ. ಆಗೆಲ್ಲೋ ಒಂದ್ ಕಡೆ ನನ್ನ ಮನಸ್ಸು ನೋವಾಗಿ ನೀವು ಹೇಳೋದಕ್ಕೆ ಸ್ವಲ್ಪ ಕೆಲವು ತಟಸ್ಥವಾಗಿರೋ ಏನಿಲ್ಲ. ನೀವು ಹೇಳಿದ ರೀತಿಯಲ್ಲಿ ನಿನ್ನೆ ನಾನು ಪ್ರಜ್ಞಾನಿಗಳು ಕೆಲವರು ನನ್ನ ಮಾತಾಡ್ತಾರೆ, ಹೋಗ್ತಾರೆ, ಕಾರ್ಯಕ್ರಮ ನಾನು ಪ್ರತಿಯೊಂದು ಕಾರ್ಯಕ್ರಮ ಭಾಗವಹಿಸ್ತೀನಿ. ಅಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ವಿರೋಧ ಪಕ್ಷದವರು ಅಥವಾ ಇನ್ನೊಬ್ರು ಅಥವಾ ಅಭ್ಯರ್ಥಿಗಳಾದವರು ಎಲ್ಲ ಬರ್ತಾರೆ, ಫೋಟೋ ತಗೋತಾರೆ. ಅದನ್ನ ಮಾಧ್ಯಮಗಳನ್ನ ಕಾರ್ಯಕ್ರಮದಲ್ಲಿ ಮಾ ಭಾಗವಹಿಸಿದ್ದ ಒಂದು ಒಂದು ಉದಾಹರಣೆ ಒಂದು ಹೇಳ್ತೀನಿ. ನಿಮ್ಮ ಮಾಧ್ಯಮ ಕಾರ್ಯಕ್ರಮದಲ್ಲಿ ಅಂದಿನಲ್ಲಿ ಭಾಗವಹಿಸಿದಲ್ಲಿ ಅವತ್ತು ಕಾಂಗ್ರೆಸ್ ಅಭ್ಯರ್ಥಿ ಆದವ್ರದ್ದು ಬಂದಿದ್ರು, ಇನ್ನೊಬ್ರು ಬಂದಿದ್ರು, ಇಂಡಿಪೆಂಡೆಂಟ್ ಎಲ್ಲ ಬಂದಿದ್ರು. ಆ ಫೋಟೋಗಳನ್ನು ನೀವೇ ಕೂಡ ನಮ್ಮ ಅಧ್ಯಕ್ಷ ಸನ್ಮಾನ ಮಾಡಿದ್ದು ನಮಗೆ. ಆ ಸನ್ಮಾನ ಫೋಟೋ ತಗೊಂಡೋಗಿ ನಮ್ಮ ವರಿಷ್ಠರಿಗೆ ಕೊಟ್ಟಿದ್ರು. ಇಲ್ಲಿ ಅದಕ್ಕೆ ನಮಗೆ ಅದಕ್ಕೆ ಸನ್ಮಾನ ಇಲ್ಲ. ಅದೇ ಪದೇ ಪದೇ ರೀತಿ ಅಂತಂದ್ರೆ ಉತ್ಸಾಹವಾಗಿ ಕೆಲಸ ಮಾಡೋಕ್ಕೆ ನಮ್ಮ ಕಾರ್ಯಕರ್ತರಿಗೂ ನನಗೂ ಸ್ವಲ್ಪ ಎಲ್ಲೋ ಒಂದು ಕಡೆ ಬೇಸರ ಆಗಿದ್ರಿಂದ ಆಮೇಲೆ ಎಲ್ಲರೂ ಕೂಡ ತಾವೇನಾದರೂ ಒಂದು ಜವಾಬ್ದಾರಿ ತಗೋಬೇಕು, ಹೋರಾಟ ಮಾಡಬೇಕು. ಇವತ್ತು ಶಿಡ್ಲಘಟ್ಟದಲ್ಲಿ ನಿಮ್ಮದೇ ಆದ ಒಂದು ಕೊಡುಗೆ ಇದೆ, ಮಾಡಿದ್ರಿ. ದಿವಂಗತ ಮುನ್ಷಾಪ್ನವರ ನಾಯಕತ್ವದಲ್ಲಿ ಈ ತಾಲೂಕಿನಲ್ಲಿ ಬಹಳಷ್ಟು ಕೆಲಸ ಆಗಿದೆ, ನೀವು ಮಾಡಿ ಅಂತೆಲ್ಲ ಜನರ ಒಳಗೆ ಬಂತು. ಅದ್ರ ಪ್ರಕಾರ ಆದಮೇಲೆ ಮೊನ್ನೆ ಹಿಂಗೆ ನಮ್ಮ ಮುಖಂಡರ ಮಾತಾಡಿ ಆಯ್ತಪ್ಪ ಅಂತೇಳಿ ಒಂದೊಂದು ಪಂಚಾಯತಿಗೆ ಒಂದು ಐದೈದು ಜನ ಮುಖಂಡ ಕರಿಬೇಕಂತ ನಾನೇ ಖುದ್ದಾಗಿ ಫೋನ್ ಮಾಡಿ ಕರೆದೆ. ಅದಕ್ಕೆ ಕಾರಣ ಇಷ್ಟ, ನಾನು ಯಾರ ಮೇಲೆ ಇರಲ್ಲ. ಡಾಕ್ಟರ್ ಸುಧಾಕರ್ ಅವರು ಎಂ ಪಿ ಆದಮೇಲೆ ಒಂದು ಎರಡು ಮೂರು ತಿಂಗಳು ಅವ್ರ ಜೊತೆ ಒಡನಾಡಿದ್ದೆ. ಅದಾದ ಅವರು ಡೆಲ್ಲಿ ಮತ್ತೊಂದು ಒಂದು ಬಿಸಿ ಆದಮೇಲೆ ಒಂದು ಮೂರು ಎರಡು ಮೂರು ತಿಂಗಳು ಅವರು ಮನೆ ಕಡೆ ಹೋಗಲಿಲ್ಲ. ಮೊನ್ನೆ ಯಾವುದೋ ಒಂದು ಮದುವೆಯಲ್ಲಿ ಸಿಕ್ಕಿದಾಗ ಅವರು ಡಾಕ್ಟರ್ ಸುಧಾಕರ್ ಅವರು ಮಾತಾಡಿದ್ರು, ಏನಾರ ಜನ ಬರ್ತಾ ಇಲ್ಲ ಅಂದಾಗ, ಇಲ್ಲ ನೀವು ಬ್ಯುಸಿ ಆಗಿದೆ, ನಾನು ಕ್ಷೇತ್ರದಲ್ಲಿ ಓಡಾಡ್ತೀನಿ, ಕ್ಷೇತ್ರದಲ್ಲಿ ಇದ್ದೀನಿ ಅಂದಾಗ, ಅಲ್ಲೋ ನಮ್ಮ ಕಾರ್ಯಕರ್ತರು ತಮ್ಮನ್ನು ಭೇಟಿ ಮಾಡ್ಬೇಕಂತ ಹಲವಾರು ಸಲ ನನಗೆ ಮನವಿ ಕೊಟ್ಟರು. ಅದೇ ನೀವು ಸಿಗ್ತಾರೆ ಅಂತ ಹೇಳಿದಾಗ, ಇಲ್ಲ ಇಲ್ಲ ನಾಳೆ ಕರ್ಕೊಂಬಂದ ಇಂಪಾರ್ಟೆಂಟ್ ಲೀಡರ್ ಕರ್ಕೊಂಬಂದಾಗ ಹೋದ ಶನಿವಾರ ಅಥವಾ ಹಾಂ ಅಲ್ಲ ಅದಕ್ಕೆ ಎಂಟು ದಿವಸದಲ್ಲಿ ಅವರೇ ಕರೆದು ಹೋದಾಗ ಒಂದಷ್ಟು ಜನ ಹೋಗಿ ಮಾತಾಡಿ ನಮ್ಮ ಸಮಸ್ಯೆಗಳೆಲ್ಲ ಹೇಳಿದ್ವಿ. ಆಯಿತು ನಾನು ಮಾತಾಡ್ತೀನಿ ಅಂತ ಹೇಳಿದಾಗ ನಮ್ಮವರು ಕೂಡ ಹಲವಾರು ವಿಚಾರಗಳನ್ನ ಅವರಿಗೆ ನೀವು ಕೂಡ ಸರಿಯಾಗಿ ನಡ್ಕೊಂಡಿಲ್ಲ, ಬಾ ಬಿ ಜೆ ಪಿ ಬಂದಾಗ ನೀ ಬಿ ಜೆ ಪಿ ಸೇರ್ಪಡೆ ಆದಮೇಲೆ ನೀವು ಕೂಡ ಅಧಿಕಾರದಲ್ಲಿದ್ದಾಗ ಯಾವ ರೀತಿ ಒಬ್ಬ ಮಾಜಿ ಶಾಸಕನ ಗುರುತಿಸಿಲ್ಲ ಅಂತೆಲ್ಲ ಚರ್ಚೆಗಳಾಯಿತು. ಇಲ್ಲ ನಾವು ಏನೋ ಮಾಡ್ತೀವಿ ಹಂಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದರು. ಆ ವಿಚಾರವನ್ನು ನಾವು ನಾಲ್ಕೈದು ಒಂದು ಹತ್ತು ಹದಿನೈದು ಜನ ವಿಚಾರವನ್ನು ಒಂದು ಪಂಚಾಯತಿಗೆ ಒಂದು ಐದು ಜನ ಆರು ಜನ ಮುಖಂಡರು ಕರೆದು ಚರ್ಚೆ ಮಾಡಿ ಈ ರೀತಿ ಹೋಗಿ ಅವ್ರಿಗೂ ಕೂಡ ಮನವರಿಕೆ ಮಾಡೋ ಉದ್ದೇಶದಿಂದ ಮೊನ್ನೆ ನಾನು ಸಭೆ ಕರೆದಿದ್ದೆ ವಿನಃ ಬೇರೆ ಯಾವುದೇ ಗುಂಪುಗಾರಿಕೆ ಇಲ್ಲ, ಯಾವುದೇ ಒಡಂಬ ಇದು ನಮ್ಮಲ್ಲಿ ಯಾವುದೇ ಒಡುಕಿಲ್ಲ, ಮತ್ತೊಂದಿಲ್ಲ. ಅದನ್ನು ಕೆಲವು ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದ್ರು. ಅದಕ್ಕೋಸ್ಕರ ನಾನು ನಮ್ಮೆಲ್ಲ ಮುಖಂಡರನ್ನೆಲ್ಲ ಮಾತಾಡಿ ನಾವೊಂದು ಪತ್ರಿಕಾಗೋಷ್ಠಿ ಮಾಡಿ ನಮ್ಮಲ್ಲಿ ನಾವು ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯವಾಗಿ ಬೆಳೆಸಬೇಕು, ಕಟ್ಟಬೇಕಂತೇಳಿ ನಮಗೆ ಯಾವ ರೀತಿ ಇವತ್ತು ಜಿಲ್ಲಾಧ್ಯಕ್ಷ ಇಲ್ಲ, ರಾಜ್ಯಾಧ್ಯಕ್ಷರು ಕೂಡ ಅಡಾಕಾಗಿದ್ದಾರೆ, ಇನ್ನು ಪದಾಧಿಕಾರಿಗಳಿದ್ದಾರೆ, ಹಿಂದೆ ಮಾಡಿದ್ರೆ ಅವರೇ ಮುಂದಿದ್ರೆ ಆ ಪದಾಧಿಕಾರಿಗಳೇ ಇನ್ನೊಂದಾಗಲಿ ಮತ್ತೊಂದಾಗಲಿ ಮಾಡಿದಾಗ ನಮ್ಮ ಎಲ್ಲರನ್ನೂ ಕೂಡ ವಿಶ್ವಾಸದಲ್ಲಿ ಕೆಲಸ ಮಾಡ್ಬೇಕಂತ ಉದ್ದೇಶದಿಂದ ಮೊನ್ನೆ ಸಭೆ ಕರೆದ್ವಿ. ಇವತ್ತು ಆ ಉದ್ದೇಶ ಬಿಟ್ಟರೆ ಬೇರೆ ಅನ್ಯತಾ ನಮ್ಮಲ್ಲಿ ಯಾವುದೇ ಒಂದು ಗೊಂದಲ ಇಲ್ಲ, ನಮ್ಮಲ್ಲಿ ಯಾವುದೇ ಗುಂಪುಗಾರಿಕೆ ಇಲ್ಲ ಅಂತ ತಿಳಿಸೋದಕ್ಕೆ ಇವತ್ತು ನಾನು ಈ ಪತ್ರಿಕಾಗೋಷ್ಠಿ ಕರೆದಿದ್ದೆ.
ಆ ಇಂಟೆನ್ಷನ್ ಇಲ್ಲ. ಏನಂದ್ರೆ ಬಿಜೆಪಿ ಅಂದ್ರೆ ರೆಸ್ಪೆಕ್ಟ್ ಅವರು ಎರಡು ವರ್ಷ ಎರಡು ವರ್ಷ ಕೆಲಸ ಮಾಡಿದ್ದಾರೆ.
ಟಿಕೆಟ್ ಬಂದಿತ್ತು ಅವ್ರಿಗೆ.
ಅವ್ರನ್ನ ನಾವು ಬಿಜೆಪಿ ಅಲ್ಲ ಅಂತ ಹೇಳಲ್ಲ.
ಬಿಜೆಪಿ ಟಿಕೆಟ್ ಬಂದಿತ್ತು ಅವ್ರಿಗೆ.
ನಾವೇನ್ ಹೇಳ್ತೀವಿ, ಪಕ್ಷದ ಕಚೇರಿ ಇವರು ಬಂದು ಪಕ್ಷದಲ್ಲಿ ಕೂರೋ ತರ ಇರಲಿಲ್ಲ, ಇವರು ಇವ್ರು ಬಂದು ಕೂರೋ ತರ ಇರಲಿಲ್ಲ. ಮೂಲ ಸ- ಏನ್ ಸಿಸ್ಟಮ್ ಇದೆಯಲ್ಲ, ಸಿಸ್ಟಮ್ ಚೇಂಜ್ ಮಾಡ್ಬೇಕಂತ ನಾವು ಫಸ್ಟ್ ಈಗ. ಆಮೇಲೆ ಮುಂದಿನ ದಿನಗಳಲ್ಲಿ ಯಾರು ಟಿಕೆಟ್ ಕೊಡ್ತಾರೆ ಕೊಡ್ತಾರೆ.
ಇಡೀ ಜಿಲ್ಲೆಯಲ್ಲಿ ಆಗ್ಬೋದು, ಸ್ಟೇಟಲ್ಲಿ ಆಗ್ಬೋದು, ಎಲ್ಲಿ ಸಿಸ್ಟಮ್ ಇಲ್ಲ. ಅವ್ರ ಆಫೀಸಲ್ಲಿ ಒಂದು ಬಿಜೆಪಿ ಕಚೇರಿ ಇಲ್ಲಿ ಇಲ್ಲ. ಇವತ್ತು ಬಿಜೆಪಿ ಕಚೇರಿ ಇದ್ದಿದ್ರೆ ನಾವು ಹೋಗ್ತಾ ಇದ್ವಿ. ಸಂಘಟನೆ ಓಪನ್ ಆಗಿ ಹೇಳಿದ್ವಿ, ಸರ್ ದಯವಿಟ್ಟು ನಾನು ನೋಡಿ ಸರ್, ಇಪ್ಪತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಯಾಕೆ ಇಲ್ಲಿ ಬಿಜೆಪಿಗೆ ಯಾರು ಕಾರ್ಯಕರ್ತರು ನಿಂತ್ಕೊಂಡಿಲ್ಲ ಅಂದ್ರೆ, ಇಪ್ಪತ್ತು ವರ್ಷದಿಂದ ಲಾಸ್ಟ್ ತ್ರೀ ಮಂತ್ಸ್ ಇದ್ದಾಗ ಯಾರೊಬ್ಬ ಫ್ಲೆಕ್ಸ್ ಹಾಕ್ತಾರೋ ಅವ್ರಿಗೆ ಟಿಕೆಟ್ ಹೋಗಿದೆ. ಯಾರು ಫ್ಲೆಕ್ಸ್ ಹಾಕ್ತಾರೆ ತ್ರೀ ಇಯರ್ಸ್ ಸರ್, ಮತ್ತೆ ಸಂದೇಶ ಹೋಗ್ತದೆ, ನಾವು ರಾಜಣ್ಣವ್ರಿಗೆ ಕೊಡಿ, ಬೇಡ ಅಂದ್ರೆ ಯಾರಾದ್ರೂ ಯುವಕರಿಗೆ ಮುಂದಕ್ಕೆ ಕೊಡಿ, ಪರವಾಗಿಲ್ಲ, ಈಗ ನಾವೇನು ಗೆಲ್ಲೋ ಸ್ಟೇಜ್ ಇಲ್ಲ, ಪಕ್ಷದ ಸದೃಢ ಮಾಡ್ತೀವಿ ಅಂತೆಲ್ಲ ಕೇಳ್ಕೊಂಡ್ವಿ.
ಬೇಡ ಬೇಡ.
ಇಲ್ಲ ದೇವರಾಜ್ ಅವ್ರು ಏನೋ ಮಾಡಿದ್ರೆ, ಹೈಕಮಾಂಡ್ ಇದು ಮಾಡಿದ್ರೆ ಮಾಡಿದ್ರೆ ಈ ಸಲ ಕೆಲಸ ಮಾಡಿದ್ರೆ ನಾವ್ ಹೇಳಿದ್ವಿ ಸರ್ ಆಫೀಸ್ ಕಚೇರಿ ಅಲ್ಲಿದ್ರೆ ಅವ್ರ ಆಫೀಸ್ಗೆ ಹೋಗಲ್ಲ. ನೀವು ನೋಡಿರ್ಬೋದು ಒಂದ್ಸಾರಿ ಪೂಜೆ ಹೋಗಿದ್ವಿ. ನಾನು ಓಪನ್ ಏನ್ ಮಾತು ಕೊಟ್ಟಿದ್ದೀನಿ ಸಂಘಟನೆ ಅದೇ ತರ ಇದೆ.
ನಾವೆಲ್ಲ ಕೂಡ ಅನ್ಯ ಪಕ್ಷಗಳಿಂದ ಈ ಪಕ್ಷಕ್ಕೆ ಬಂದು ವಿಧಾನಸಭಾ ಚುನಾವಣೆಯನ್ನು ಮಾಡಿದ್ವಿ. ಅದಕ್ಕಿಂತ ಮುಂಚೆ ನಾನು ಪಕ್ಷಕ್ಕೆ ಸೇರಿಕೊಂಡಾಗ ಗ್ರಾಮ ಪಂಚಾಯತ್ ಚುನಾವಣೆಗಳು ಮಾಡಿದ್ವಿ. ಅದಾದ ನಂತರ ಲೋಕಸಭಾ ಚುನಾವಣೆ ಬಂದಾಗ ರಾಷ್ಟ್ರೀಯ ನಾಯಕರ ಒಂದು ಹೊಂದಾಣಿಕೆಯಿಂದ ಎನ್ ಡಿ ಎ ಒಕ್ಕೂಟದಲ್ಲಿ ನಾವೆಲ್ಲ ಕೆಲಸ ಮಾಡಿದ್ವಿ. ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಾವು ಪ್ರಾರಂಭ ಮಾಡಿದಾಗ ಅಂದಿನ ನಮ್ಮ ಉಸ್ತುವಾರಿ ಸಚಿವರು ಆದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ನಮ್ಮೆಲ್ಲರನ್ನೂ ಕರೆಸಿ ಎಲ್ಲ ಮೂಲ ಬಿ ಜೆ ಪಿಯವ್ರನ್ನ, ಸಕ್ರಿಯ ಕಾರ್ಯಕರ್ತರನ್ನ, ನಮ್ಮ ಅಭಿಮಾನಿಗಳೆಲ್ಲ ಕರೆಸಿ ಗ್ರಾಮ ಪಂಚಾಯತ್ ಚುನಾವಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಅವತ್ತು ಸುಮಾರು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತ ಎರಡು ಜನ ನಮ್ಮ ಬೆಂಬಲಿತರನ್ನ ಗೆಲ್ಲಿಸ್ಕೊಟ್ವಿ. ಆ ಮುಖೇನ ಒಂದು ಮೂರು ನಾಲ್ಕು ಪಂಚಾಯತ್ಗಳಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಒಂದು ಕಡೆ ನಾವು ಅಧ್ಯಕ್ಷರು, ಇನ್ನೊಂದು ಕಡೆ ಇನ್ನೊಂದು ಪ ಪಕ್ಷದ ಮಾಡಿಕೊಂಡು ಒಂದು ನಾಲ್ಕು ಗ್ರಾಮ ಪಂಚಾಯತ್ನಲ್ಲಿ ಕೈ ಹಿಡಿದ್ವಿ.
ಲೈಟ್ ಐತೆ.
ಅದಾದಮೇಲೆ ವಿಧಾನಸಭಾ ಚುನಾವಣೆ ಬಂತು, ಚುನಾವಣೆಯನ್ನು ಮಾಡಿದ್ವಿ. ಲೋಕಸಭಾ ಚುನಾವಣೆಯಲ್ಲಿ ಆದ ನಂತರ ಆ ಲೋಕಸಭಾ ಚುನಾವಣೆಯಲ್ಲಿ ಯಾವಾಗ ಇಲ್ಲಿ ಎನ್ ಡಿ ಎ ಅಭ್ಯರ್ಥಿ ಕೊಟ್ಟರೆ ನಾವೆಲ್ಲ ದುಡಿದ್ವಿ. ಆದರೆ ಅಲ್ಲಿ ಗೊಂದಲ ಪ್ರಾರಂಭವಾಗಿದ್ದಲ್ಲೇ ಲೋಕಸಭಾ ಇಲ್ಲಿ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳದ ಅಭ್ಯರ್ಥಿನ ಇಲ್ಲಿ ಗುರುತಿಸಿ ಎನ್ ಡಿ ಎ ಅಭ್ಯರ್ಥಿ ಮಾಡಿದ್ರು. ನಮ್ಮ ಬಿ ಜೆ ಪಿ ಅಭ್ಯರ್ಥಿ ಮಾಜಿ ಸಂಸದರು ಅವರಿಗೆ ಸ್ಥಾನ ಸಿಗಲಿಲ್ಲ. ಆಗ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಎನ್ ಡಿ ಎ ಸಿದ್ಧಾಂತದ ಮೇಲೆ ನಾವೆಲ್ಲ ಕೆಲಸ ಮಾಡಿದ್ವಿ. ಆ ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ ಕೆಲವು ಮುಖಂಡರು ಅವರ ಸ್ವಾರ್ಥಕ್ಕೋಸ್ಕರ ಅಥವಾ ಯಾರನ್ನಾದರೂ ಬೇರೆ ರೀತಿಯಲ್ಲಿ ಅನ್ಯತಾ ಭಾವನೆಯನ್ನು ಮಾಡಿದ್ರು. ಇದೇ ಚುನಾವಣಾ ಪ್ರಚಾರಕ್ಕೆ ನಮ್ಮ ಎಂ ಪಿ ಸಾಹೇಬರು ಅದು ಅಭ್ಯರ್ಥಿಗಳು ಬಂದಾಗ ಅವತ್ತೇ ನಮ್ಮ ಅಭಿಮಾನಿಗಳು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಕೆಲವು ಅಸಮಾಧಾನಗಳು ಹೊಗೆಯಾಡಿತು. ಇದುವರೆಗೂ ನಾನು ಯಾವುದೇ ಒಂದು ಪತ್ರಿಕಾಗೋಷ್ಠಿ ಆಗಲಿ ಅಥವಾ ಯಾವುದೇ ಒಂದು ಮಾಧ್ಯಮಗಳಿಗಾಗಲಿ ನಾನು ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ ಸರ್ವೋಕ್ತ ದೇವಿ ಅಂತೇಳಿ. ಅವತ್ತು ನಡೆದಂಥ ಇದು ದಾಖಲೆಗಳ ನಿಮ್ಗೆ ಗೊತ್ತಿದೆ. ನಾನೆಲ್ಲ ಕೊಡ್ತೀನಿ. ಏನು ಚುನಾವಣಾ ಪ್ರಚಾರಕ್ಕೆ, ಲೋಕಸಭಾ ಚುನಾವಣಾ ಪ್ರಚಾರಕ್ಕೆ ಬಂದಾಗ ಏನಿಲ್ಲ, ದಿಬ್ಬೂರಲ್ಲಿ ಒಂದು ದಿವಸ, ಶಿಡ್ಲಘಟ್ಟ ಮತ್ತು ಜಂಗಮಕೋಟೆ ಒಂದು ದಿವಸ ಹಾಕೊಂಡಿದ್ರು. ಅವತ್ತು ಕರಪತ್ರಗಳನ್ನು ಸಂಪೂರ್ಣವಾಗಿ ಪ್ರಚಾರಕ್ಕೆ ಬಳಸ್ಕೊಂಡ್ರು. ಆ ಕರಪತ್ರದಲ್ಲಿ ರಾಷ್ಟ್ರೀಯ ನಾಯಕರೆಲ್ಲ ಮಾಮೂಲು ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಹಾಕಿದ್ರು, ಕೆಳಗಡೆ ಅಭ್ಯರ್ಥಿನ ಹಾಕಿದ್ರು. ಇನ್ನೊಂದು ಕಡೆ ನಮ್ಮ ಆ ಕರಪತ್ರದಲ್ಲಿ ಒಂದು ಕಡೆ ಹಾಲಿ ಶಾಸಕರು, ಇನ್ನೊಂದು ಕಡೆ ನಮ್ಮ ಅಭ್ಯರ್ಥಿ ಫೋಟೋಗಳು ಮಾತ್ರ ಹಾಕಿದ್ರು. ನಮಗದು ಕರಪತ್ರನೂ ಕೊಟ್ಟಿರಲಿಲ್ಲ. ಆಮೇಲೆ ಪ್ರಚಾರಕ್ಕೆ ಹೋದಾಗ ಅವತ್ತು ಬೆಳಗ್ಗೆನೆ ಅವ್ರು ರಾತ್ರೋರಾತ್ರಿ ನನಗೆಲ್ಲ ಬಂದಿದ್ರು. ನಾನು ಅವತ್ತು ಪ್ರಥಮ ದಿನ ಆ ಒಂದು ಪ್ರಚಾರ ಕೂಡ ಹೋಗಲಿಲ್ಲ. ಅಲ್ಲೇ ಗೊಂದಲ ಪ್ರಾರಂಭವಾಯಿತು. ಆಮೇಲೆ ನಾನು ಕೆಲವು ಗಮನಕ್ಕೆ ತಂದಾಗ ಆ ಎನ್ ಡಿ ಎ ಮುಖಂಡರಾದಂಥ ನೀವು ಸತತವಾಗಿ ಮಾಡಿ ಸಂಘಟನೆ ಮಾಡಿ ನಿಮ್ಮ ಶಕ್ತಿಯನ್ನ ನೀವು ಈ ಕ್ಷೇತ್ರಕ್ಕೆ ಕೊಟ್ಟಿರೋ ಕೊಡುಗೆನೆಲ್ಲ ಉಳಿಸ್ಕೋಬೇಕಾದ್ರೆ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ, ನೀವು ಸಕ್ರಿಯವಾಗಿ ಮಾಡಿ ನಾಳೆ ವರಿಷ್ಠ ಏನು ತೀರ್ಮಾನಕ್ಕೆ ನಾವು ಭದ್ರಾಗಿರ್ಬೇಕು ಅಂತ ಹೇಳಿದ್ವಿ. ಹಿಂದೆ ನಾನು ಯಾಕೆ ಕೊಟ್ಟಂದ್ರೆ, ಹಿಂದೆ ನಮ್ಮ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಆಗಿನ ಮಂತ್ರಿಗಳು ಉಸ್ತುವಾರಂತ ಡಾಕ್ಟರ್ ಕೆ ಸುಧಾಕರ್ ಅವರು, ಆಮೇಲೆ ಸಂಘಟನೆ ಪ್ರಮುಖರು ಕೂತು ಚರ್ಚೆ ಮಾಡಿದಾಗ ನಾನು ಇಟ್ಟೆ, ನನಗೂ ಟಿಕೆಟ್ ಕೊಡಂದಾಗ ಹಲವಾರು ವಿಷಯಗಳು ಚರ್ಚೆ ಮಾಡಿದಾಗ ಫೈನಲಿ ಏನಾದ್ರು ಪಕ್ಷದ ತೀರ್ಮಾನಕ್ಕೆ ಬದ್ಧನಾಗಿದೆ ಅಂತ ಹೇಳಿದ್ ನಿಜ. ನಾನು ಅವರು ಕೂಡ ಸಂಘಟಕರು. ಶಿಡ್ಲಘಟ್ಟ ತಾಲೂಕಲ್ಲಿ ಭಾರತೀಯ ಜನತಾ ಪಕ್ಷ ಶಕ್ತಿಯುತವಾಗಿ ಬೆಳೆದು ಐವತ್ಮೂರು ಜನ ಗ್ರಾಮ ಪಂಚಾಯತಿ ಬರಬೇಕಾದ್ರೆ ನೀನು ಮತ್ತು ನಿಮ್ಮ ಸಂಘಟಕರಿಂದ ಶಕ್ತಿ ನಮ್ಗೆ ಗೊತ್ತಿದೆ, ನಿಮ್ಮ ಶಕ್ತಿ ಏನು ಗೊತ್ತು, ನಾವು ಪಕ್ಷ ನಿಮ್ಮನ್ನು ಗುರುಸ್ತದೆ, ಪಕ್ಷ ನಿಮ್ಗೆ ಏನ್ ಬೇಕು ಕೊಡ್ತಂತ ಅವತ್ತು ಕೂಡ ನನಗೆ ಆಶ್ವಾಸನೆ ಕೊಟ್ಟರು. ಇಷ್ಟೆಲ್ಲ ಆದ್ಮೇಲೆ ನಾನು ಪಕ್ಷಕ್ಕೆ ಸಿದ್ಧಾಂತಕ್ಕೆ ಬದ್ಧನಾಗಿ ಅವತ್ತು ಆಯ್ತು ಅಭ್ಯರ್ಥಿ ನಾವು ಘೋಷಣೆ ಮಾಡು, ನಾನು ಕಾಯವಾಚ ಮನಸ ಪ್ರತಿಯೊಂದು ಹಳ್ಳಿಗೂ ಪ್ರತಿಯೊಂದು ಬೂತ್ಗೂ ಕರ್ಕೊಂಡೋಗಿ, ಅಂದ್ರೆ ನಮ್ಮ ಮೂವತ್ತಾರು ಗ್ರಾಮ ಪಂಚಾಯತ್ಗಳು ಬಿಟ್ಟು ನಾನು ಓಡಾಡಿ ಮಾಡಿದ್ದೀವಿ. ಆಗ ಜನ ಬೆಂಬಲ ಕೊಟ್ಟು ಹದಿನಾಲ್ಕು ಹದಿನೈದು ಹದಿನಾಲ್ಕು ಹದಿನೈದು ಸಾವಿರ ಓಟ್ ಕೊಟ್ಟರು. ಅದಾದ್ಮೇಲೆ ಎನ್ ಡಿ ಆದ್ಮೇಲೆ ಇವೆಲ್ಲ ಕೂಡ ಸಮಸ್ಯೆಗಳಾಗಿದೆ. ಬಟ್ ಈ ಸಮಸ್ಯೆ ನಾನು ಯಾವತ್ತೂ ಯಾರು ಹೇಳ್ಬೇಕು, ನಮ್ಮ ಕಾರ್ಯಕರ್ತರು ಚರ್ಚೆ ಮಾಡ್ತೀವಿ, ನಮ್ಮ ಮುಖಂಡರು ಚರ್ಚೆ ಮಾಡ್ತೀವಿ, ನಾ ವರಿಷ್ಠ ಗಮನಕ್ಕೆ ನಾವು ತಂದಿಲ್ಲ. ಆದ್ರೆ ನನ್ನ ಮೇಲೆ ವರಿಷ್ಠರಿಗೆ ಇವೆಲ್ಲ ವರದಿಗಳು ಕೊಟ್ಟಿದ್ದಾರೆ. ಇಷ್ಟ ಆಗಿದೆ ಸರ್.
ಅಲ್ಲ, ಈಗ ಕೆಲವೇ ದಿನಗಳಲ್ಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ. ಈ ರೀತಿ ಗುಂಪುಗಳು ಗುಂಪುಗಳು ಮಾಡಿಕೊಂಡು ಅವ್ರು ನಮ್ಮನ್ನು ಕಂಡ್ರು, ನಮ್ಮನ್ನು ಕೇರ್ ಮಾಡಿಲ್ಲ ಅಂತ ಹೋದರೆ ಪಕ್ಷದ ಸಂಘಟನೆಗೆ, ಪಕ್ಷದ ಹಿತಾಸಕ್ತಿಗೆ ಧಕ್ಕೆ ಆಗೋದಿಲ್ವಾ?
ಆಗುತ್ತೆ.
ಅದಕ್ಕೆ ಏನು ಮಾಡ್ತಾ ಇದ್ದೀರಿ? ನೀವು ಒಂದ್ ಕಡೆ ಕೂತ್ಕೊಂಡು ನೀವೇ ಚರ್ಚೆ ಮಾಡ್ಬೇಕಲ್ವಾ?
ಅಲ್ಲ ಅಲ್ಲ ಅದಕ್ಕೆ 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 ಕರೆಕ್ಟ್ ಹೇಳಿ. ಅದಕ್ಕೆ ಅಧಿಕಾರದಲ್ಲಿ ಯಾರಿದ್ದಾರೆ? ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಎಲ್ಲರಿಗಿಂತ ಹೆಚ್ಚು ನಿನಗೆ ಗೊತ್ತು.
ಹ್ಮ್
ಭಾರತ ಭಾರತೀಯ ಜನತಾ ಸಿದ್ಧಾಂತ ನಿಮ್ಗೆ ಚೆನ್ನಾಗಿ ಗೊತ್ತು. ಈ ಭಾರತೀಯ ಜನತಾ ಪಕ್ಷದಲ್ಲಿ ಯಾರು ಅಧಿಕಾರದಿಂದ ಯಾರು ಪದಾಧಿಕಾರಿ ಅವರೇ ಸುಪ್ರೀಮು.
ಹ್ಮ್
ಒಂದು ಬೂತ್ ಅಲ್ಲಿ ಬೂತ್ ಅಧ್ಯಕ್ಷ ಸುಪ್ರೀಮು, ಒಂದು ಮಂಡಲ ಅಧ್ಯಕ್ಷ ಮಂಡಲ ಅಧ್ಯಕ್ಷ ಸುಪ್ರೀಮು, ಪ್ರಧಾನ ಕಾರ್ಯದರ್ಶಿ ಅವರೆಲ್ಲ ಕೇಳಬೇಕು, ಜಿಲ್ಲಾಧ್ಯಕ್ಷ ಸುಪ್ರೀಮು.
ಹ್ಮ್
ಆ ರೀತಿ ಇದ್ದಾಗ ಅದನ್ನೆಲ್ಲ ಗಮನಕ್ಕೆ ಬಂದಾಗ ಆ ಅಧಿಕಾರ ಕಟ್ಕೊಂಡಿದಾರಲ್ಲ ಪದಾಧಿಕಾರಿ ಆಗಿದಲ್ಲ, they have to take initiation.
ಹೌದು, ನಿಜ ನಿಜ.
ಜನ ಬೇಸರದಕ್ಕೋಸ್ಕರ, ಜನ ಬಹಳ ಅಸಡ್ಡೆ ಆ ಅಸಮಾಧಾನಕ್ಕೋಸ್ಕರ ನಾನು ಸುಧಾಕರ್ ಅಂತ ಅವರೇ ಕರೆದಕ್ಕೆ ಅಲ್ಲಿ ನಾನು ಹೋಗ್ತಾ ಇಲ್ಲ. ಇವತ್ತು ಹೇಳ್ತೀನಿ, ಅವ್ರ ಒಂದು ಮದುವೆಯಲ್ಲಿ ಸಿಕ್ಕಿ ಯಾಕೆ ರಾಜನ ಬರ್ತಾ ಇದ್ದಾಗ ಆಯ್ತು ನಮ್ಮ ಮುಖಂಡರೆಲ್ಲ ನಿಮ್ಮನ್ನು ಭೇಟಿ ಮಾಡೋದಕ್ಕೆ ಸಿಗ್ತಾರೆ ಅಂದಾಗ ನಾನು ಡೆಲ್ಲಿ ಅದು ಅಂತ ಹೇಳಿದಾಗ ನಾಳೆ ಶನಿವಾರ ಕರ್ಕೊಂಡ್ ಬಂದಿದ್ದಕ್ಕೋಸ್ಕರ ಒಂದು ಇಪ್ಪತ್ತೈದು ಜನ ಇಪ್ಪತ್ತೈದು ಜನ ಕರ್ಕೊಂಡು ಹೋಗಿದ್ದು ನಿಜ.
ಹ್ಮ್ ಪ್ರೆಸ್ ಮೀಟಲ್ಲಿದ್ದೀರಾ?
ಆ ಹೋಗಿ ಬಂದ ಮಾದ ವಿಚಾರವನ್ನ ಪಂಚಾಯತಿಯ ಪ್ರತಿಯೊಂದು ನಾಲ್ಕರಿಂದ ಐದು ಜನ ಮುಖಂಡರು ತಿಳಿಸಬೇಕಂತ ಉದ್ದೇಶದಿಂದ ಆ ಸಭೆ ಕರೆದ ಈ ಕೆಲಸವನ್ನ ನಮ್ಮ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಪ್ರಕಾರ ಜಿಲ್ಲಾಧ್ಯಕ್ಷ ಇರ್ಬೋದು, ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ಮಂಡಲ ಅಧ್ಯಕ್ಷ ಇರ್ಬೋದು, ಮಂಡಲ ಪ್ರಧಾನ ಮಾಡಬೇಕಾಗಿತ್ತು, ಮಾಡಿಲ್ಲ ಸರ್. ಅದೇ ನನ್ನ ನೋವು, ಅದೇ ನನ್ನ ಕೊರಗು.
ಅಲ್ಲ, ನೀವು ಒಬ್ಬ ಮಾಜಿ ಶಾಸಕರು, ಪಕ್ಷದ ಹಿರಿಯ ಮುಖಂಡರಾಗಿ ಜಿಲ್ಲೆನಲ್ಲಾಗಲಿ ಅಥವಾ ತಾಲೂಕಿನಲ್ಲಿ ಪಕ್ಷದ ಜವಾಬ್ದಾರಿ ಏನು ಕೊಟ್ಟಿದ್ದಾರೆ ನಿಮಗೆ?
ಹಾ, ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಮೊನ್ನೆ ಒಂದು ಸಭೆಯಲ್ಲ, ದಯವಿಟ್ಟು ಮೊನ್ನೆ ಒಂದು ಸಭೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಜನಾಕ್ರೋಶ ಸಭೆ ಕರೆದಿದ್ರು. ಅವತ್ತು ನಮ್ಮ ನಂದೀಶ್ ರೆಡ್ಡಿ ಬರ್ತಾ ಇದ್ರು, ನಾನು ಹೋಗಿದ್ದೆ ಚಿಕ್ಕಬಳ್ಳಾಪುರದಲ್ಲಿ.
ಹ್ಮ್
ಅವತ್ತು ರಾಜ್ಯ ಕಾರ್ಯದರ್ಶಿ ಮುನ್ರಾಜು, ಸಿಕಲ್ ರಾಮಚಂದ್ರೇಗೌಡ, ಕೋಲಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇವತ್ತು ಹನ್ನೊಂದು ಜನ ಮಾಜಿ ಶಾಸಕರಿದ್ದೀವಿ. ಕೆಲವು ಮೂರು ಬಿಜೆಪಿ ಇದ್ರೆ ಕೆಲವು ವಲಸೆ ಬಂದಿದ್ದೀವಿ ನಾವೆಲ್ಲ, ನಾವೆಲ್ಲ ವಲಸೆಗಾರರ.
ಹೌದು.
ಹನ್ನೊಂದು ಜನ ಗ್ರಾಮ ಪಂಚಾಯತ್ ಮಾಜಿ ಶಾಸಕರಿಗೆ ಇದುವರೆಗೂ ಯಾವುದೇ ಸ್ಥಾನಮಾನ ಕೊಟ್ಟಿಲ್ಲ. ರಾಜ್ಯ ರಾಜ್ಯ ಪಕ್ಷದಲ್ಲಿ ರಾಜ್ಯ ಪದಾಧಿಕಾರಿಗಳಾಗ್ಬೋದು, ಜಿಲ್ಲಾ ಪದಾಧಿಕಾರಿಗಳಾಗ್ಬೋದು, ಇನ್ಯಾವ್ದಾದ್ರು ಉಸ್ತುವಾರಿ ಜವಾಬ್ದಾರಿ ಯಾವುದು ಕೊಟ್ಟಿಲ್ಲ. ನಿಮಗೆ ಗೊತ್ತಿದೆಲ್ಲ ಸ್ವಾಮಿ, ಒಂದು ಸಲ ಚುನಾವಣೆ ಒಬ್ಬ ಎಂ ಎಲ್ ಎ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ಜನರ ಸೇವೆ ಮಾಡಬೇಕು, ಎಷ್ಟು ಜನರಿಗೆ ನಮಸ್ಕಾರ ಆಗ್ಬೇಕು, ಎಷ್ಟು ಹಣ ಖರ್ಚು ಮಾಡಬೇಕು, ಎಷ್ಟು ಶ್ರಮ ಮಾಡಬೇಕು, ಎಲ್ಲವೂ ಗೊತ್ತಿದೆ. ಆದ್ರೆ ನೀವು ಮುನ್ರಾಜ್ ಅವರು ಅವ್ರಿಗೆ ಬಿಡ್ತಾರೆ, ಮುನ್ರಾಜ್ ಅವರೇ ನೀವು ರಾಜ್ಯ ಪ್ರಧಾನ ರಾಜ್ಯ ಕಾರ್ಯದರ್ಶಿಗಳು, ಇದುವರೆಗೆ ಯಾರಾದ್ರೂ ನೀವು ಯೋಚನೆ ಮಾಡಿದ್ದೀರಾ? ಹನ್ನೊಂದು ಜನ ಇದ್ದೀವಿ ಸರ್, ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮ ಜಿಲ್ಲೆ ಮಾಜಿ ಶಾಸಕ ಹನ್ನೊಂದು ಜನ ಇದ್ದೀವಿ.
ಹ್ಮ್
ಯಾರಿಗೂ ಒಂದು ಸ್ಥಾನಮಾನ ಕೊಟ್ಟಿಲ್ಲ, ಒಂದು ಜವಾಬ್ದಾರಿ ಕೊಟ್ಟಿಲ್ಲ. ಮೊನ್ನೆ ಕೂಡ ಜಿಲ್ಲಾ ಮಟ್ಟದ ಕಮಿಟಿಯಲ್ಲಿ ಚರ್ಚೆ ಮಾಡಿದೆ, ಮಾಡ್ತೀವಂತಾರೆ
ಹ್ಮ್ ಹೈಕಮಾಂಡ್ ಗಮನಕ್ಕೆ ಹೋಗಿದೆ. ಆಗಿದೆ.
ಜಿಲ್ಲಾ ಮಟ್ಟದ ಹೇಳಿದ್ರು ಸರ್.
ಹ್ಮ್
ಈಗ ನೋಡಿ ರಮೇಶ್ ಅಣ್ಣವರೇ, ಪ್ರತಿಯೊಬ್ಬ ವ್ಯಕ್ತಿ ಪಕ್ಷ, ನಮ್ಮ ಕುಟುಂಬ, ನಿಮ್ಮ ಸಂಸಾರ ಚೆನ್ನಾಗಿದ್ರೆ ಗಂಡ ಹೆಂಡತಿ ಮಕ್ಕಳು ಅಣ್ಣ ತಮ್ಮ ಚೆನ್ನಾಗಿರ್ಬೇಕು, ಏ ಎಲ್ಲರೂ ಸಮಾನ ನೋಡ್ಬೇಕು.
ಹೌದು,
ಯಜಮಾನ ಅಂದ್ರೆ ನಾನು ಒಬ್ಬನ್ ಚೆನ್ನಾಗಿ, ನಾನು ಒಬ್ಬನ್ ಬಿಸಿ ಬಿಸಿ ತಿಂದ್ಬಿಟ್ಟು ಅವ್ನು ತಂಗ್ಲಾಕಂದ್ರೆ ಏನಾಗ್ತದೆ?
ಮನೆ ಒಡೆಯುತ್ತೆ.
ಹಾ, ರಾಜಕಾರಣನೂ ಅಷ್ಟೇ, ರಾಜಕಾರಣನೂ ಅಷ್ಟೇ. ನೀನು ನಿನಗೆ ಅಧಿಕಾರ ಕೊಟ್ಟರೆ ನೀನು ರಾಜ್ಯ ಪ್ರಧಾನ ಕಾರ್ಯದರ್ಶಿನೋ ರಾಜ್ಯ ಉಪಾಧ್ಯಕ್ಷನೋ ಇನ್ನೊಂದಾಗಿದೆ, ಅಥವಾ ನಿನ್ನ ಗುಲ್ಬರ್ಗಕ್ಕೆ ಇನ್ಚಾರ್ಜು, ಇವನ್ನ ಬಳ್ಳಾರಿಗೆ ಇನ್ಚಾರ್ಜು, ಇನ್ನೊಬ್ಬ ತುಮಕೂರಿಗೆ ಹಾಕಿದ್ದಾರೆ. ಒಬ್ಬ ಮಾ ಇದೇ ಇವತ್ತು ನೆಲ್ ನೆನ್ಕೋಬೇಕು ಸರ್, ನಳಿನ್ ಕುಮಾರ್ ಕಟೀಲು ನಾವು ಹೊಸ ಸೇರ್ಕೊಂಡಾಗ ನಮ್ಮ ಎಂಟು ಜನ ಮಾಜಿ ಶಾಸಕರು ಕೂತ್ಕೊಂಡು ಮಾತಾಡಿದ್ರು. But he has given very good reply.
ಹ್ಮ್
ಒಬ್ಬ ಶಾಸಕನಾಗಬೇಕಾದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ಸಮಯ ಇರ್ತಂದ್ರೆ ಅವ್ರಿಗೆ ಪಕ್ಷಕ್ಕೆ ತಗೊಂಡಾಗ ಅವ್ರನ್ನ ಗುರುತಿಸೋದು ನಮ್ಮ ಧರ್ಮ ಅಂತ ಹೇಳೋದು.
ಹೌದು.
ಆ ಧರ್ಮ ಯಾರು ಪಾಲನೆ ಮಾಡಿಲ್ಲ. ಇವ್ರೇನು ನಾನು ಅಧಿಕಾರದಲ್ಲಿ ನಾನು ಪದಾಧಿಕಾರಿ, I will be happy, ನಾನು ಇದ್ರೆ ಸಾಕು ಅನ್ನೋದು ಇವತ್ತಿನ ರಾಜಕೀಯ ಸ್ಥಿತಿಗತಿಗಳಿದ್ದಾರೆ ಸರ್. ನಾವೆಲ್ಲ ಅನ್ನೋದಿಲ್ಲ, ನಾನಿದ್ರೆ ಸಾಕು, ನಾನು ದಿನ ಬೆಳಗಾದ್ರೆ ನಮ್ಮ ವರಿಷ್ಠ ಯಾರಿದ್ದಾರೆ ವರಿಷ್ಠ ಹೋಗ್ಬೇಕು, ಮಾತಾಡ್ಬೇಕು, ನಮಸ್ಕಾರ ಆಗ್ಬೇಕು, ಬರ್ಬೇಕಂತಿದ್ರೆ ಎಲ್ಲಿ ಸರ್ ನಿನ್ನೆಲ್ಲಿ ಗುರುಸ್ತಾರೆ, ನನ್ನೆಲ್ಲಿ ಗುರುಸ್ತಾರೆ?
ಸರ್, ಜಿಲ್ಲಾಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಆಯ್ಕೆ ಆಯಿತು ಮತ್ತು ತಟಸ್ಥ ಮಾಡಿದ್ದಾರೆ.
ಹ್ಮ್ ಹ್ಮ್
ನೆಕ್ಸ್ಟ್ ಕಾಲ್ ಮಾಡಿದ್ರೆ ಈಗ ನೀವೇನಾದ್ರೂ ಆಕಾಂಕ್ಷಿನ ಅಥವಾ ಸಂದೀಪ್ ರೆಡ್ಡಿನ ಅಥವಾ ಸಿಕ್ಕ ರಾಮಚಂದ್ರ ಗೌಡ ಪರ ಇರ್ತೀರಿ?
ನಾನು ಯಾರ ಪರನಿಲ್ಲ ಸರ್, ಪಕ್ಷದ ಪರ.
ನೀವು ಆಕಾಂಕ್ಷಿ?
ಇಲ್ಲ, ಆವತ್ತಿನ ಪರಿಸ್ಥಿತಿ
ಆ
ಜಿಲ್ಲಾಧ್ಯಕ್ಷ ಆಕಾಂಕ್ಷಿ ಏನೋ ಇದೆಯಾ?
ನಾನು ಆಕಾಂಕ್ಷೆ ನಾನು ಆಕಾಂಕ್ಷೆ ಅಂತ ಎಲ್ಲೂ ಒಂದಿಲ್ಲ, ಎಲ್ಲೂ ಹೇಳಿಲ್ಲ. ನಾನು ಪಕ್ಷ ಏನೇ ಜವಾಬ್ದಾರಿ ಕೊಟ್ಟರು ಕಾಯ ವಾಚ ಮನಸ ಮಾಡೋ ಶಕ್ತಿ ನಮ್ಮ ಕ್ಷೇತ್ರದ ಜನತೆ ಕೊಟ್ಟಿದ್ದಾರೆ.
ನಿರ್ವಹಿಸ್ತೀವಿ.
ಸರ್ ಈಗ
ನಾನು ಈ ರಾಜ್ಯದಲ್ಲೂ ಜಿಲ್ಲೆಯಲ್ಲೂ ನನ್ನದೇ ಆದ ಒಂದು ಶಕ್ತಿ ಇಟ್ಕೊಂಡಿದ್ದೀನಿ, ಮಾಡ್ತೀನಿ. ನಾನು ಯಾವುದೇ ಆಕಾಂಕ್ಷೆ ಅಂತ ಎಲ್ಲೂ ನಾನು ಅಪ್ಲಿಕೇಶನ್ ಹಾಕಿಲ್ಲ.
ಸರ್ ಈಗ ಬಿ ಜೆ ಪಿ ಪಕ್ಷದ ಸದಸ್ಯತ್ವ ಅಭಿಯಾನ ಅಂತ ಒಂದು ಕಾರ್ಯಕ್ರಮ ಮಾಡಿದರು.
ಹ್ಮ್
ಆ ಕಾರ್ಯಕ್ರಮದಲ್ಲಿ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ನಾವು ಮಾಡಿದ್ವಿ ಅಂತ ಅವರೆಲ್ಲ ಪತ್ರಿಕಾಗೋಷ್ಠಿಗಳು ಮಾಡಿದರು, ಎಲ್ಲ ಮಾಡಿದರು. ನೀವು ಮಾಜಿ ಶಾಸಕರಾಗಿ ನೀವು ಎಷ್ಟು ಮೆಂಬರ್ಶಿಪ್ ಮಾಡಿದಿರಿ? ಫಸ್ಟು ಕ್ವಶನ್ನು.
ಹೇಳಿ ಹೇಳಿ
ಎರಡನೇದು, ಈಗ ಮಂಡಲ ಮ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಈ ಬಿ ಜೆ ಪಿ ಪದಾಧಿಕಾರಿಗಳ ಆಯ್ಕೆ ಮಾಡಿದಾಗ ನೀವು ಸಕ್ರಿಯವಾಗಿ ಅವ್ರ ಜೊತೆಯಲ್ಲಿ ಇದ್ರಿ, ನೀವು ಚೆನ್ನಾಗೇ ಇದ್ರಿ ಎಲ್ಲ. ನೀವು ಯಾಕೆ ಹಳಬರ್ನ ನೀವು ಯಾಕೆ ತಗೊಳ್ಳಿಲ್ಲ?
ಆಯ್ತು,
ನೀವು ಯಾಕೆ ಅವ್ರನ್ನ ಬರ್ಗಂಡ ಮೇಲೆ ತಗೊಳ್ಳಿಲ್ಲ? ಎಲ್ಲಿಂದ ಬಂದವ್ರಿಗೆ ತಾಲೂಕು ಮಂಡಲ ಅಧ್ಯಕ್ಷರ ಸ್ಥಾನಗಳು ಕೊಟ್ಟರೆ ಬಿಟ್ಟರೆ, ಈ ನಮ್ಮ ತಾಲೂಕಲ್ಲಿರೋರ್ನ ವಲಸಿಗರಿಗೆ ಕೊಟ್ಟರೆ ಬಿಟ್ಟರೆ ನಮ್ಮ ತಾಲೂಕಲ್ಲಿರೋರ್ಗೆ ಯಾಕೆ ಕೊಡಲಿಲ್ಲ ನೀವು?
ಹೇಳಿ ಸರ್.
ಅದ್ರ ಬಗ್ಗೆ ಯಾಕೆ ಇದು ಮಾಡಲಿಲ್ಲ?
ಆಯ್ತು ಆಯ್ತು ಸರ್. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ಮೂರು ಸಾವಿರ ಸದಸ್ಯರು ಮಾಡಿದ್ದು ಕೇವಲ ಅವರೇ ಅಲ್ಲ, ಶಿಡ್ಲಘಟ್ಟ ತಾಲೂಕಿನಂತ ಎಲ್ಲ ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಅಭಿಮಾನಿ ಕೂಡ ಸೇರಿ ಮಾಡಿರೋದು. ನಾವು ಕೂಡ ಪ್ರಾರಂಭದಲ್ಲಿ ಪಂಚಾಯತಿ ಮಟ್ಟದಲ್ಲಿ ನಾನು ಕೂಡ ಹೋಗಿ ಪ್ರಚಾರ ಮಾಡಿದ್ದೀವಿ. ಅದಾದ್ಮೇಲೆ ಜವಾಬ್ದಾರಿ ಯಾರ್ದು ಆಗ್ಲೇ ಸ್ಟಾಪ್ ಪ್ರಾರಂಭದಲ್ಲಿ ಭಾರತೀಯ ಜನತಾ ಸಿದ್ಧಾಂತ ಯಾರು ಮಂಡಲ ಅಧ್ಯಕ್ಷ ಯಾರು ಪ್ರಧಾನ ಕಾರ್ಯದರ್ಶಿ ಇದ್ದಾರಲ್ಲ ಅವ್ರಿಗೆ ಹೆಚ್ಚು ಒತ್ತು ಕೊಡೋದು. ಅವ್ರು ನಮ್ಮನ್ನ ಕರೆದಾಗ ನಾವು ಹೋಗಿದ್ವಿ, ಮಾಡಿದ್ವಿ, ಪ್ರಚಾರ ಮಾ ಆಮೇಲೆ ಒಬ್ಬೊಬ್ಬ ವ್ಯಕ್ತಿ ಇವತ್ತು ನಮ್ಮ ಜೊತೆಗೆ ಒಬ್ಬೊಬ್ಬರು ಒಂದು ಸಾವಿರ ಸಾವಿರದ ಐನೂರು ಸ್ವಾಮಿ
ಸೋಮಶೇಖರ್
ಅವರೇ ಒಂದೂವರೆ ಸಾವಿರ ಮಾಡಿದ್ರು.
ಫಸ್ಟ್ ಅವನು ಸಾವಿರದ ಆರ್ನೂರು ಮಾಡಿದಾಗ ಅವನಿಗೆ
ನನ್ನ ಮಗ ನಾನೂರು ಇದೆ,
ಅವನಿಗೆ ಸನ್ಮಾನ ಮಾಡಿದವರು ನಮ್ಮ ನಾಯಕರೇ ಹೋಗಿ ಸನ್ಮಾನ ಮಾಡಿ ಹೆಚ್ಚಿಕೊಟ್ಟು ಒಂದು ಗಿಫ್ಟ್ ಕೊಟ್ಟರು.
ಎಲ್ಲಾನು ಮಾಡಿದ್ದೀವಿ.
ಆ ರೀತಿ ಯಾರ್ಯಾರು ಐನೂರು ಸಾವಿರ ಎಲ್ಲ ಮಾಡಿದ್ರು. ಎಲ್ಲ ನಮ್ಮ ಕಾರ್ಯಕರ್ತರು ಯಾರು ಒಬ್ಬ ಮಂಡಲ ಅಧ್ಯಕ್ಷನಾಗ್ಲಿ ಒಬ್ಬ ಕ್ಯಾಂಡಿಡೇಟ್ ಆಗಲಿ ಯಾರು ಮಾಡಿಲ್ಲ ಸರ್, ಒಬ್ಬ ಮಾಜಿ ನಾನು ಮಾಡಿಲ್ಲ. ಎಲ್ಲ ಸೇರಿ ಒಟ್ಟಾಗಿ ಮಾಡಿರೋ ಪ್ರತಿಫಲ ಅವ್ರು ಜವಾಬ್ದಾರಿ ಕೊಟ್ಟಿದ್ರೆ ಜವಾಬ್ದಾರಿ ತಗೊಂಡಿದ್ದಾರೆ. ನಾವು ಸಭೆಗೆ ಹೋಗ್ದ್ವಿ, ಮಾತಾಡಿದ್ವಿ, ಭಾಷಣ ಮಾಡಿದ್ವಿ. ನಾವು ನಾನು ನನ್ನ ಗ್ರಾಮದಲ್ಲಿ ಒಂದೇ ದಿವಸ ನಾನು ನೂರ ಇನ್ನೂರ ಅರವತ್ತೆಂಟು ಮನೆ ಒಂದೇ ದಿವಸ ನಮ್ಮ ಊರಲ್ಲಿ ಕೂತ್ಕೊಂಡು ಊರಲ್ಲಿ ನಾನು ಮಾಡಿದ್ದೀನಿ. ಎಲ್ಲ ನಾವು ಒಗ್ಗಟ್ಟಾಗಿದೆ. ಕೇವಲ ಅವರೇ ನಾವೇ ನಾವೇ ಅನ್ನೋದು ಅದು ಅಷ್ಟು ಶೋಭೆ ತರಲ್ಲ ಸರ್. ನಾವೆಲ್ಲರೂ ಒಂದೇ. ಇಡೀ ಭಾರತೀಯ ಜನತಾ ಪಕ್ಷದ ಎಲ್ಲ ಸಕ್ರಿಯ ಕಾರ್ಯಕರ್ತರು ಇದರಲ್ಲಿ ಭಾಗಿಯಾಗಿದ್ದಾರೆ, ಕೆಲಸ ಮಾಡಿದ್ದಾರೆ. ಪದಾಧಿಕಾರಿಗಳು ಸಭೆ ಬೆಳಗ್ಗೆನೆ ನಮ್ಮ ಮನೆಗೆ ಬಂದರು, ಎಲ್ಲ ನಾಥ್ ಎಲ್ಲೋ ತಪ್ಪಾಗಿದೆ ಕ್ಷಮಿಸಬೇಕು ಬೇಡ ಅಂತೇಳಿ ಮನವಿ ಮಾಡಿದ್ರು. ಹಿರಿಯರು ನಾವು ಪಕ್ಷಿಕ ಸಿದ್ಧಾಂತ ಅಥವಾ ಒಂದು ಗೌರವವಾಗಿ ನಾವು ಮೂವತ್ತೈದು ವರ್ಷದ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದೀನಿ. ನಾನು ಯಾವುದೇ ಕಟ್ಟುಪಾಡಾಗಲಿ ಯಾವುದೇ ಒಂದು ಧೋರಣೆಗಳಿಗಾಗಿ ನಾನು ಹೋಗಲ್ಲ. ನಾಲ್ಕು ಜನ ಅಂತೇಳಿ ಅವತ್ತು ಮತ್ತೆ ಹನ್ನೊಂದು ಗಂಟೆಗೆ ಹಂದಿನಾಳ ಚೌಟ್ರಿಯಲ್ಲಿ ಇದೇ ಪ್ರಚಾರಕ್ಕೆ ಬಂದಾಗ ನಾನು ಆ ಕಾರ್ಯಕ್ರಮ ಭಾಗವಹಿಸಿದೆ. ಅದಾದ ನಂತರ ಜಮಕೋಟೆಯಲ್ಲಿ ಭಾಗವಹಿಸಿದೆ. ಅದಾದ ನಂತರ ನಾನು ಸಕ್ರಿಯವಾಗಿದ್ದೆ. ಆಮೇಲೆ ನಮ್ಮ ಕಾರ್ಯಕರ್ತರೆಲ್ಲ ಮಾಡಿದ್ರು. ಅದಾದ ನಂತರ ಚುನಾವಣೆ ಆಯಿತು. ಚುನಾವಣೆ ಆದಾಗ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಅಲ್ಪ ಸ್ವಲ್ಪ ಬಹುಮತಗಳು ಬಂತು ಎನ್ ಡಿ ಎ. ಅದಾದ ನಂತರ ಹಲವಾರು ಸಮಸ್ಯೆಗಳು ಉದ್ಭವ ಆದವು. ಆದರೂ ನಾವೆಲ್ಲ ಕೂಡ ಬಿಜೆಪಿ ಪಕ್ಷವನ್ನು ಕಟ್ಟಬೇಕಂತ ಒಂದು ಸಿದ್ಧಾಂತದಿಂದ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಬಂದು ನಾವೆಲ್ಲ ನಮ್ಮ ಕಾರ್ಯಕರ್ತರು ಸುಮಾರು ಮೂವತ್ತ್ನಾಲ್ಕು ಗ್ರಾಮ ಪಂಚಾಯತ್ಗಳು ಕೂಡ ಎಲ್ಲರೂ ಕೂಡ ಭಾಗಿಯಾಗಿ ನಾವು ಪಕ್ಷ ಕಟ್ಟಬೇಕು ಸಕ್ರಿಯವಾಗಿ ಭಾಗ ಭಾಗವಹಿಸ್ತಾ ಇದ್ದೀವಿ.
खाली लोग आज।
ಅದಾದ ನಂತರ.